ತಮ್ಮ ಡೆಸಿಗ್ನೇಷನ್ ಮೇಡಮ್?
ವಿಶೇಷ ಭೂಸ್ವಾಧೀನಾಧಿಕಾರಿ KIADB ಇಂದ ಬಂದಿದ್ದೀನಿ.
ಹಾಂ ಮೇಡಮ್.
ಇದು ಈಗಾಗಲೇ ನಾವು 28(1) ಅಂದರೆ ಪ್ರಿಲಿಮಿನರಿ ನೋಟಿಫಿಕೇಶನ್ 13 ಹಳ್ಳಿಗಳಲ್ಲಿ ಈಗಾಗಲೇ ಮಾಡಿದ್ದೀವಿ. ಸುಮಾರು 2800 ಎಕರೆ. ಈ ಮಧ್ಯದಲ್ಲಿ ಒಂದು ಪ್ರಕ್ರಿಯೆ ಇರುತ್ತೆ ನಮಗೆ, ರೈತರದು ಏನಿದೆ, ಅವರಿಗೆ ಇಷ್ಟ ಇದೆಯಾ ಕೊಡೋದಕ್ಕೆ ಜಮೀನು ಇಲ್ವಾ ಅನ್ನೋದಕ್ಕೆ ಒಂದು 28(2) ನೋಟಿಸ್ ಅಂತ ಒಂದು ಕೊಡ್ತೀವಿ. ಅದು ಕೊಟ್ಟು ಹಿಯರಿಂಗು ಮುಗಿಸಿದ್ದೀವಿ. ಅದರಲ್ಲಿ ಹಲವಾರು ರೈತರು ಏನು ಮಾಡಿದ್ದಾರೆ, ನಮ್ಮ ಭೂಮಿ ಎಲ್ಲ ಫಲವತ್ತಾದ ಭೂಮಿ, ನಾವು ಬೆಳೆ ಬೆಳೀತಾ ಇದ್ದೀವಿ, ಹಾಗಾಗಿ ನಮ್ಮ ಜಮೀನು ಕೊಡೋಕೆ ಇಷ್ಟ ಇಲ್ಲ ಅಂತ ಅವರ ಒಂದು ಒಪಿನಿಯನ್ ಕೊಟ್ಟಿದ್ದಾರೆ. ಹಾಗೆ ಕೆಲವರು ಇಲ್ಲ, ನಾವು ನಮ್ಮ ಜಮೀನು ಕೊಡ್ತೀವಿ, ಭೂಸ್ವಾಧೀನ KIADB ಕೊಡ್ತೀವಿ ಅಂತ ಹೇಳಿದ್ರು. ಸೊ ಹಾಗಾಗಿ ನಾವು ಯಾರ್ಯಾರ್ದು ಜಮೀನು ಕೊಡಲ್ಲ ಕೊಡ್ತಾರೆ ಅನ್ನೋದಕ್ಕೆ ಮೊದಲು ನಾವೊಂದು ಆರ್ಡರ್ ಪಾಸ್ ಮಾಡಬೇಕು. ಆ ಆರ್ಡರ್ ಪಾಸ್ ಮಾಡೋಕೆ ಮೊದಲು ಒಂದು ಪ್ರೊಸೀಜರ್ ಇದೆ. ಆ ಪ್ರೊಸೀಜರ್ ಏನಂತಂದ್ರೆ, ನಾವು ಭೂಮಿ ನೋಡ್ಬೇಕು, ಫಲವತ್ತಾದ ಭೂಮಿನ ಬೆಳೆಗಳು ಬೆಳೀತಾ ಇದಾರ, ಇದೆಲ್ಲ ನೋಡ್ಬಿಟ್ಟು ನಾವು ಸರ್ಕಾರಕ್ಕೆ ವರದಿ ಕೊಡ್ಬೇಕು. ಹಾಗಾಗಿ ಇವತ್ತಿನ ದಿನ ಈ ಸ್ಪಾಟ್ ಇನ್ಸ್ಪೆಕ್ಷನ್ 13 ಹಳ್ಳಿಗಳಲ್ಲೂ ಮಾಡ್ತಾ ಇರೋದು. ಹಾಗಾಗಿ ಆ ಪ್ರಕ್ರಿಯೆನಲ್ಲೇ ಇವತ್ತು ಸರ್ವೇಯರ್ಸ್ ಜೊತೆ ನಮ್ಮ ಇಡೀ ಎಂಟೈರ್ ಟೀಮ್ ಜೊತೆ
ಈಗ 2800 ಎಕರೆಯಲ್ಲಿ ಎಷ್ಟು ಜನ ರೈತರು ಕೊಡ್ತೀವಿ, ಎಷ್ಟು ಎಕರೆ ತಮಗೆ ಕೊಡ್ತೀನಿ ಅಂತ ಕೊಡಲ್ಲ ಅಂತ ಎಷ್ಟು ಜನ ಇದ್ದಾರೆ?
ಅದನ್ನೇ ಅದೀಗೇನು ಫೈನಲೈಸ್ ಆಗ್ತಾ ಇದೆ. ನಮಗೆ ಆಲ್ರೆಡಿ ಹಿಯರಿಂಗ್ ಮಾಡಿದ್ದೀವಿ. ಸೊ ಹಿಯರಿಂಗ್ ಮಾಡಿರೋದ್ರಿಂದ ನಾವು ಅದನ್ನ ಫೈನಲೈಸ್ ಈಗ ಆರ್ಡರ್ಸ್ ಪಾಸ್ ಮಾಡಿ ಎಷ್ಟೆಷ್ಟು ಎಕರೆ ಎಷ್ಟು ಎತ್ತ ಅಂತ ಹೇಳೋದಕ್ಕೆ ಜಸ್ಟ್.
ಈಗ ರೈತರೇ ತಮ್ಮ ಕೆಲಸ ಕಾರ್ಯಕ್ಕೆ ಅಡ್ಡಿ ಮಾಡ್ತಿದ್ದಾರೆ ಮೇಡಮ್.
ಏನಿಲ್ಲ, ಪಾಪ ಅವ್ರವ್ರ ಜಾಗ ತೋರಿಸ್ತಾ ಇದ್ದಾರೆ. ಅವರು ಅವರ ಒಂದು ಏನಿದೆ ಅಳಲು ತೋಡ್ಕೋತಾ ಇದ್ದಾರೆ, ನಮ್ದು ಫಲವತ್ತಾದ ಭೂಮಿ ಇದೆ, ಸೊ ಹಾಗಾಗಿ ದಯವಿಟ್ಟು ನೀವು ನೋಡ್ಬಿಟ್ಟು ವಾಸ್ತವಾಂಶನ ಬರೀರಿ ಅಂತ ಹೇಳ್ತಾ ಇದ್ದಾರೆ ಹೊರತು ಅವ್ರು ಯಾವುದೇ ಕಾರಣಕ್ಕೂ ಏನು ಅಡ್ಡಿಪಡಿಸ್ತಾ ಇಲ್ಲ, ನಮ್ಮ ಕೆಲಸಕ್ಕೆ ಸಹಕಾರ ಕೊಡ್ತಾ ಇದ್ದಾರೆ.
ಹೇಗಿದೆ ಮೇಡಮ್ ಬೆಳೆಗಳು ನೋಡಿದ್ರಿ ತಾವು?
ಇದಾವೆ, ಬೆಳೆ ಎಲ್ಲ ಬೆಳೀತಾ ಇದ್ದಾರೆ. ಶುಂಠಿ ಇದೆ, ದ್ರಾಕ್ಷಿ ಇದೆ, ಹೆಚ್ಚು ಕಡಿಮೆ ರೇಷ್ಮೆ ಹಿಪ್ಪನೇರಳೆ ಜಾಸ್ತಿ ಬೆಳೀತಾ ಇದ್ದಾರೆ. ಸೊ ಇವೆಲ್ಲ ಇದಾವೆ ಕ್ರಾಪ್ಸ್. ಇದು ವಾಸ್ತವಾಂಶದ ವರದಿನ ನಾವು ಸರ್ಕಾರಕ್ಕೆ ಕೊಡ್ತೀವಿ. Thank you.
Thank you sir.
ಬಿಡೋರಾಗಿದ್ರೆ ನಮ್ದೇನೋ ನಾಗರಿಕ ಮಾತಾಡ್ಕೊಂಡು ಹೋಗೋರು, ನಾಗರಿಕತ್ಗೆ ಮಾತಾಡ್ಕೊಂಡು ಹೋಗೋರು, ಬಂದೋಬಸ್ತ್ ಬರ್ತಿರ್ಲ ಅವರು. ಗೊತ್ತೇನಾ? ಇಲ್ಲ, ಬಿಡೋರಾಗಿದ್ರೆ ಇಷ್ಟು ಬಂದ.
ಏನ್ ಯಾವ ಕಡೆ ಹೋಗೋದು?
ಪರ್ಮಿಷನ್ ತಗೊಂಡ್ ಬರ್ಬೇಕು.
ಹೋಗಿ ನೋಡ್ಕೊಂಬರಕ್ಕೆ ಊರಿಗೆ ಹೋಗಿ ಅವ್ರಂತ.
ನಾವು ನಮ್ಮ ಕೆಲಸ ನಾವು ಮಾಡ್ಬೇಕು. ಖಾಲಿ ವ್ಯಾನ್ ತರ್ಸ್ರಿ, ಖಾಲಿ ವ್ಯಾನ್ ತರ್ಸ್ರಿ.
ಯಾವ ಒಳ್ಳೆ ಜಾಗಿಂಗ್ ಆಗ್ತಾ ಇತ್ತು ಇವತ್ತು.
ಯಾರು ಹೊಡಿಲ್ಲ.
ಹಾ ಬಾ, ಗಾಡಿಗೆ ನಿಲ್ತಿಲ್ಲ ಇಲ್ಲಿ. ರೋಡಿಂದ ಬರಲ್ಲ ಯಾಕೆ?
ವಾಸ್ತವ ಖಾತೆದಾರ ಯಾರು ಅವ್ರನ್ನ ಕೇಳ್ರಿ. ಅಲ್ಲ, GP ಮಾಡಿ ನಾಲ್ಕು ಜನ 5 ಜನ.